ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಶಿವಮ್ಮ ಸರ್.
ಶಿವಮ್ಮ.
ಹ್ಞೂ.
ನಿಮ್ಮ ಗಂಡನ ಹೆಸರು?
ರಂಗಸ್ವಾಮಿ.
ರಂಗಸ್ವಾಮಿ. ಇದು ಯಾವ ಊರು ಬರುತ್ತಮ್ಮ?
ಕೋನಿಗ್ರಹಳ್ಳಿ ಸರ್.
ಕೋನಿಗರಹಳ್ಳಿ.
ಕೋನಿಗ್ರಹಳ್ಳಿ.
ಯಾವುದು, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಬರುತ್ತಾ?
ಜೆ ಹೌದು ಸರ್.
ಹಾಂ, ಓಕೆ. ಈಗ ನೀವು AWPLದು ಟಂಡರ್ ಬ್ಲಾಸ್ಟು ಮತ್ತು ಪಂಚ ತುಳಸಿಯನ್ನು ಮುತ್ತಪ್ಪ ಸರು ಮತ್ತು ಹರೀಶ್ ಅವರು ನಿಮ್ಮ ಓಕೆ ಪ್ರೊಮೋ ಇದನ್ನ ಕೊಟ್ಟಿದ್ದರು, ಓಕೆನಾ?
ಹೌದು ಸರ್. ಹ್ಞೂ.
ಏನು ಸಮಸ್ಯೆ ಇತ್ತಮ್ಮ ನಿಮಗೆ?
ಕಾಲು ಜವ್ವು, ನರ ಹೊಡ್ತ ಎಲ್ಲ ಇತ್ತು ಸರ್.
ಹಾಂ.
ಈಗ ಅದನ್ನು ತಗೊಂಡ್ಮೇಲೆ ಇದೆಲ್ಲ ಒಂದು ಸ್ವಲ್ಪ ಕಡಿಮೆ ಆಯ್ತು.
ಹಾಂ, ಓಕೆ. ಅಂದರೆ ಇಲ್ಲಿ ಗಡ್ಡೆ ಇತ್ತಲ್ವಾ?
ಇದು ಬೆನ್ನು ಹ್ಞೂ, ಗಡ್ಡೆ ಇತ್ತು ಸರ್ ಇಲ್ಲಿ.
ಕೈ ತೆಗೀರಿ ಸ್ವಲ್ಪ.
ಹ್ಞೂ.
ಇಲ್ಲಿ ಗಡ್ಡೆ ಇತ್ತು, ಎಲ್ಲ ಕ್ಲಿಯರ್ ಆಗಿದೆ.
ಹ್ಞೂ, ಕ್ಲಿಯರ್ ಐತೆ, ಜವ್ವು ಕಡಿಮೆ ಆಗ್ತೈತೆ, ನರ ನರ ಹೊಡ್ತ.
ಎಲ್ಲ ಜೋವೆಲ್ಲ ಕೂಡ ಕಡಿಮೆ ಆಗಿದೆ. ಇದು ಮೊದಲಿಗೆ ಇದು ಕಾಲೆಲ್ಲ ಕೂಡ ಸ್ವೆಲ್ಲಿಂಗ್ ಬರ್ತಿತ್ತ, ದಪ್ಪ ಬರ್ತಿತ್ತು.
ಹ್ಞೂ, ಹೌದು ಸರ್. ಹ್ಞೂ, ದಪ್ಪ ಬರ್ತಿತ್ತು, ಕಡಿಮೆ ಐತೆ.
ಮತ್ತು ಇದು ಬೆಳ್ಳ ಅಳ್ಳಾಡ್ಸ್ಲಿಕ್ಕೆ ಬರ್ತಿದ್ದಿಲ್ಲ.
ಹ್ಞೂ, ಅಲ್ಲಾಡ್ಸೋಕೆ ಬರ್ತೈತೆ ಸರ್.
ಇವಾಗ?
ಬರ್ತೈತೆ ಸರ್ ಈಗ.
ಹ್ಞೂ, ಓಕೆ. ಹಾಗಾದ್ರೆ ಚೆನ್ನಾಗಿ ಅನಿಸಿದೆಯಾ?
ಹ್ಞೂ ಹ್ಞೂ ನರ ಹೊಡ್ತ ಕಡಿಮೆ ಆಗೈತೆ ಸರ್.
ಹ್ಞೂ.
ಎಲ್ಲ ಕಡಿಮೆ ಆಗ್ತೈತೆ.
ಓಕೆ, ಚೆನ್ನಾಗಿ ನಿದ್ದೆ ಬರ್ತಾ ಇದೆಯಾ?
ಹ್ಞೂ, ನಿದ್ದೆ ಚೆನ್ನಾಗಿ ಬರುತ್ತೆ ಸರ್.
ಓಕೆ, ಇದನ್ನು ನಾಲ್ಕು ಜನರಿಗೆ ಈ ಥರ ಸಮಸ್ಯೆ ಇದ್ದಂಥವ್ರಿಗೆ ಇದರ ಬಗ್ಗೆ ಮಾಹಿತಿಯನ್ನು ಕೊಡಿ.
ಆಯ್ತು.
ಹ್ಞೂ, ಓಕೆ, thank you.
ಆಯ್ತು.